ಮಣಿಕಂಠ ನಿನ್ನ ನಾ ನಂಬಿದೆ, ನನ್ನ ಮನದಲ್ಲಿ ನಿನ್ನ ರೂಪ ತುಂಬಿದೆ. ಮಣಿಕಂಠ ನಿನ್ನ ನಾ ನಂಬಿದೆ, ನನ್ನ ಮನದಲ್ಲಿ ನಿನ್ನ ರೂಪ ತುಂಬಿದೆ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಜೀವನ ಕಷ್ಟ ಸುಖದ ಇರುಮುಡಿ, ಸ್ವಾಮಿ ಆಗುವುದು ದಿನ ದಿನವೂ ಇಮ್ಮಡಿ. ಜೀವನ ಕಷ್ಟ ಸುಖದ ಇರುಮುಡಿ, ಸ್ವಾಮಿ ಆಗುವುದು ದಿನ ದಿನವೂ ಇಮ್ಮಡಿ. ಪ್ರಭುವೇ ಸ್ವೀಕರಿಸು ಈ ನಮ್ಮ ಇರುಮುಡಿ, ಗುರುವೇ ನೀಡಯ್ಯ ನಮಗೆ ಮುಕ್ತಿ ಸಿರಿಮುಡಿ. ಪ್ರಭುವೇ ಸ್ವೀಕರಿಸು ಈ ನಮ್ಮ ಇರುಮುಡಿ, ಗುರುವೇ ನೀಡಯ್ಯ ನಮಗೆ ಮುಕ್ತಿ ಸಿರಿಮುಡಿ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಜೀವನ ಮೂರು ದಿನದ ನಾಟಕ, ಅದ ನಾಳುವುದೇ ನೀ ನೀಡಿದ ಕಾಯಕ. ಜೀವನ ಮೂರು ದಿನದ ನಾಟಕ, ಅದ ನಾಳುವುದೇ ನೀ ನೀಡಿದ ಕಾಯಕ. ಆಗಿರುವೆ ನಾ ನಿನ್ನ ಸೇವಕ, ಸ್ವಾಮಿ ಕರುಣಿಸು ಬಾ ಶಬರಿಗಿರಿ ನಾಯಕ. ಆಗಿರುವೆ ನಾ ನಿನ್ನ ಸೇವಕ, ಸ್ವಾಮಿ ಕರುಣಿಸು ಬಾ ಶಬರಿಗಿರಿ ನಾಯಕ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಜೀವನ ಮರುಭೂಮಿಯ ಹೋಲಿಕೆ, ತೋರು ನೀ ಕರುಣೆಯ ಮರೀಚಿಕೆ. ಜೀವನ ಮರುಭೂಮಿಯ ಹೋಲಿಕೆ, ತೋರು ನೀ ಕರುಣೆಯ ಮರೀಚಿಕೆ. ನಮಿಸುವೆ ನಿನ್ನ ದಿವ್ಯ ಪಾದಕ್ಕೆ, ನೀನು ಸಲಹದೆ ಸುಮ್ಮನಿರುವುದೇತಕೆ. ನಮಿಸುವೆ ನಿನ್ನ ದಿವ್ಯ ಪಾದಕ್ಕೆ, ನೀನು ಸಲಹದೆ ಸುಮ್ಮನಿರುವುದೇತಕೆ.
ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಜೀವನ ನೋವುಗಳ ಬಂಧನ ಅರಳದೆ ಬಾಡಿದ ನಂದನ. ಜೀವನ ನೋವುಗಳ ಬಂಧನ ಅರಳದೆ ಬಾಡಿದ ನಂದನ. ಹಚ್ಚುವೆ ನಿನ್ನ ಮೈಗೆ ಚಂದನ, ಸಲಹು ಬಾಯಿ ನಿನ್ನ ಕಂದನ. ಹಚ್ಚುವೆ ನಿನ್ನ ಮೈಗೆ ಚಂದನ, ಸಲಹು ಬಾಯಿ ನಿನ್ನ ಕಂದನ. ಮಣಿಕಂಠ ನನ್ನ ನಿನ್ನ ನಂಬಿದೆ, ನನ್ನ ಮನದಲ್ಲಿ ನಿನ್ನ ರೂಪ ತುಂಬಿದೆ. ಮಣಿಕಂಠ ನಾ ನಿನ್ನ ನಂಬಿದೆ, ನನ್ನ ಮನದಲ್ಲಿ ನಿನ್ನ ರೂಪ ತುಂಬಿದೆ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ. ಮಣಿಕಂಠ ಶರಣು ಅಯ್ಯಪ್ಪ, ಅಯ್ಯಪ್ಪ ಶರಣು ಶಬರೀಶ.